Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ಈ ದಿನ ನಮ್ಮ ಕೆ.ಆರ್. ಪುರಂ ಸರ್ಕಾರಿ ಆಸ್ಪತ್ರೆ ಇದೆ. ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ನಮ್ಮ ಯಾವುದು ಈ ಸತ್ಯಸಾಯಿ ಬಾಬಾ ಸೇವಾ ಟ್ರಸ್ಟ್ ಅಂತ ಒಂದಿದೆ. ಅದು ಮಾರತ್ತಹಳ್ಳಿ ದೇವಸ್ಥಾನ ಟ್ರಸ್ಟ್ ಅದು. ನಾವು ಸಾಯಿಬಾಬಾ ಅವರು ಸತ್ತೋದ್ಮೇಲೆ ನಮಗೆ ಸಾಯಿಬಾಬಾ ಅವ್ರನ್ನೇ ಮರ್ತಿದ್ದೀವಿ. ಆದರೆ ಈ ಟ್ರಸ್ಟ್ನವರು ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತು ಪ್ರತಿ ಭಾನುವಾರ ಇಲ್ಲಿ ಒಂದು ಚೂರು ಟಿಫನ್ ಕೊಡ್ತಾರೆ. ನಮ್ಮ ಪೇಷಂಟ್ಗಳಿಗಾಗ್ಬೋದು, ಪೇಷಂಟ್ ಪೇರೆಂಟ್ಗಾಗ್ಬೋದು, ಯಾರಿಗೇ ಆಗಲಿ ಕೊಡ್ತಾರೆ. ಇವತ್ತು ಅದೇ ರೀತಿ ಇಲ್ಲಿ ಒಂದು ಪಲಾವ್ ಅಂತ ಮಾಡಿಕೊಂಡು, ಪನ್ನೀರ್ ಪಲಾವ್ ಮಾಡ್ಕೊಂಬಂದು ಸುಮಾರು ಜನಕ್ಕೆ ವಿತರಣೆ ಮಾಡಿದ್ದಾರೆ. ಆದರೂ ಇಷ್ಟು ಮಿಕ್ಕಿದೆ. ಈಗ ಇಲ್ಲಿರೋ ಅವ್ರನ್ನ ಒಬ್ರನ್ನ ಮಾತಾಡೋಣ. ನೋಡಿ, ಹೆಣ್ಮಕ್ಳು ಕೂಡ ಪಾಪ, ಇವರು ಭಕ್ತಾದಿಗಳು, ಇವರು ಪಾಪ ಸೇವೆ ಸಲ್ಲಿಸ್ತಾರೆ. ನೋಡಿ, ಬಂದಿರೋರು ಪಾಪ ಅವ್ರಿಗೆ ಕೊಡ್ತಾರೆ. ಹೊಟ್ಟೆ ತುಂಬ ಪ್ರಸಾದನ ಕಣ್ಣುಗೊತ್ಕೊಂಡು ತಿಂತಾರೆ. ಇಂಥ ಒಂದು ಇದನ್ನು ನಾವು ನಿಜವಾಗಲೂ ಮೆಚ್ಚಬೇಕಾಗಿದ್ದೆ. ಸರ್, ಎಷ್ಟು ವರ್ಷದಿಂದ ಮಾಡ್ಕೊಂಬಂದಿದ್ದೀರಾ ನೀವು?
Sir, this is doing from since maybe 20, 25 years.
25 years ಇಂದ.
From Marathahalli Samiti.
Marathahalli ಸಮಿತಿ.
Sathya Sai Marathahalli Samiti. We are giving all hospitals, like patient attenders.
How many hospitals you?
No, we are visiting there in NIMHANS and Rajiv Gandhi Medical Hospital.
Which day you Every Sunday?
Every Sunday. Every Sunday.
Every Sunday one one.
150 kilos rice we are making in Marathahalli Samiti every Sunday. And next Sunday we are going for medical camps also. Like
ఇప్పుడు సత్యబాబా ట్రస్ట్ నుంచి మీరు ఇస్తున్నారు.
అవునండి. స్వామి, ఇది మారతహళ్లి సమితి. అక్కడ 150 కిలోస్ మేము ఇప్పుడు ప్రతి సండే రైస్ చేస్తాము. ఇట్లా కార్లలో పెట్టుకొని ప్రతి హాస్పిటల్స్ అటెండర్స్కు, పూర్ పీపుల్కు గవర్నమెంట్ హాస్పిటల్స్లో ఇట్లా ఫుడ్ డిస్ట్రిబ్యూషన్ చేస్తాం.
ఓకే, చాలా thank you sir, thank you.
Sir, thank you.
ಧನ್ಯವಾದಗಳು.
ಸಾಯಿರಾಮ್.
ನೋಡಿ, ಇಂಥವ್ರನ್ನ ನಾವು ಬೆನ್ನು ತಟ್ಟಬೇಕು ವೀಕ್ಷಕರೇ. ನೋಡಿ, ನಮ್ಮ ಸಾರ್ವಜನಿಕ ಆಸ್ಪತ್ರೆ ಕೆ.ಆರ್. ಪುರ. ಈ ಕೆ.ಆರ್. ಪುರದಲ್ಲಿ ಈ ರೀತಿ ಒಂದು ಸೇವೆ ಭಕ್ತಾದಿಗಳು ಏನೋ ಶ್ರೀ ಸತ್ಯಸಾಯಿ ಬಾಬಾ ಭಕ್ತಾದಿಗಳು ಈ ರೀತಿ ಸೇವೆ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗಲೂ ಮೆಚ್ಚಬೇಕಾಗುತ್ತೆ. ಇವರು ನೋಡಿ, ಸಮಾಜ NGOಗಳು ನಡೆಸ್ತಾ ಇದ್ದಾರಲ್ಲ, ಅವರು ಕೂಡ ಈ ಥರ ಸರ್ಕಾರಿ ಶಾಲೆ ಮಕ್ಕಳಿಗಾಗಲಿ, ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗಾಗಲಿ ಸೇವೆ ಸಲ್ಲಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಚಾನಲ್ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. Okay, thank you sir.